So hello guys, welcome back to my YouTube channel. ನಾವು ನೋಡ್ರಿ ಇಲ್ಲಿ ಪೂರ್ತಿ ಮುಂಡರಗಿ O ಪಾಯಿಂಟಿಗೆ ಬಂದ್ಬಿಟ್ಟಿವಿ. ಇಲ್ಲಿ ಮೇಲೆ ಹೆಂಗೆ ಕಾಣುತ್ತೆ ನೋಡ್ರಿ ಇಲ್ಲಿಂತ್ರ ಮುಂಡರಗಿ. ಸೊ ಈ ಥರ ಕಾಣುತ್ತೆ. ಮತ್ತು ನಾವಿಲ್ಲಿ ಏನಪ್ಪ ಅಂತಂದ್ರೆ ಸ್ಟೆಪ್ ಮಾಡಕ್ಕೆ ಬಂದಿದ್ದೀವಿ, ಸ್ಟೆಪ್ ವರ್ಕೌಟ್. ಪೂರ್ತಿ ಕೆಳಗಲಿಂತ್ರ ಮ್ಯಾಗ ಏರ್ಕೋತ ಬಂದೀವಿ. ಖರೆ ಭಾಳ ಹೆವಿ ಅನ್ಸತ್ತೆ. ಬೆಟ್ಟ ದಾಟಿ ಮತ್ತೆ ಇದನ್ನೊಂದು ಏರ್ಬೇಕಂದ್ರೆ ಇದು ಎಷ್ಟು ಫೂಟ್ ಇರ್ಬೋದು ಬ್ರೋ? ಇದು
ಒಬ್ಬೊಬ್ಬ ಜಾಸ್ತಿ ಇದೆ.
ಗುಡ್ಡದ ಮ್ಯಾಗ್ಲಿಂತ್ರ ಇಲ್ಲ, ಮಿನಿಮಮ್ ಎಷ್ಟು ಇರ್ಬೋದು ಹೇಳು?
300 ಆಗ್ಬೋದು, ಜಾಸ್ತಿ ಆಗ್ಬೋದು.
300 ಫೂಟ್ಗಿಂತ ಜಾಸ್ತಿ ಆಗತ್ತೆ ಇದು ಮೇಲೆ ಗುಡ್ಡದ ಮೇಲೆ ಅಂತ.
ಅದು ತೋರ್ಸೋಣ.
ಮತ್ತು ನೋಡ್ರಿ ಈ ಥರ ಐತೆ ನೋಡ್ರಿ ಇದು ಮೇಲಿಂದ ಇದು ಗುಡ್ಡ. ಇದು ಗುಡ್ಡದ್ಲಿಂತ್ರ ಮೊನ್ನೆ ಬ್ಲಾಗ್ ಒಳಗೆ ನೋಡ್ರಿಲ್ಲ ನಮ್ಮ ಗ್ರೌಂಡ್ ನೋಡ್ರಿ, ಇಲ್ಲಿಂತ್ರ ಗ್ರೌಂಡ್ ಯಾವ ಥರ ಕಾಣತ್ತೆ ನೋಡ್ರಿ ಈಗ. ಮಸ್ತ್ ಕಾಣತ್ತೆ ಇಲ್ಲಿಂತ್ರ ಗ್ರೌಂಡ್ ಪೂರ್ತಿ ಮ್ಯಾಗ್ಲಿಂತ್ರ. ಮುಂಡ್ರಿಗೆ ನೋಡ್ರಿ,
ಸರೌಂಡಿಂಗ್
ಸೂರ್ಯ ಹುಟ್ಟಾನಲ್ಲ ಅದಕ್ಕೆ ಅಷ್ಟೊಂದು ಕ್ಲಿಯರಾಗಿ ಕಾಣತ್ತಿಲ್ಲ. ಬಟ್ ಈ ಕಡೆ ವ್ಯೂ ನೋಡ್ರಿ, ಆ ಕಡೆ ಊರ ಮತ್ತು ಈ ಕಡೆ ಹೊಲ.
ಕಪ್ಪತ್ ಗುಡ್ಡ, ಅಲ್ಲಿ ಕಪ್ಪತ್ ಗುಡ್ಡ ಸ್ಟ್ರೈಟ್ ಕಾಣ್ತಿರೋದು ಕಪ್ಪತ್ ಗುಡ್ಡ.
ಅದು ಮುಂದೆ ಐತಿಲ್ಲ ಅದು, ಇದು ಕಪ್ಪತ್ ಗುಡ್ಡ ಅದು.
ಕಪ್ಪತ್ಗಿರಿ, 70 ಗಿರಿ ಸುತ್ತೋಕೆನ ಕಪ್ಪತ್ಗಿರಿ ಸುತ್ತಬೇಕಂತಾರ.
<laughs> ಏನ್ ಬ್ರೋ, ಎಪ್ಪತ್ಗಿರಿ
70 ಗಿರಿ ಸುತ್ತೋಕೆನ ಕಪ್ಪತ್ಗಿರಿ ಸುತ್ತಿರಿ ಅಂತಾರ.
ಕಪ್ಪತ್ಗಿರಿ ಸುತ್ತಬೇಕು.
ಬರ್ರಿ ಕಪ್ಪತ್ ಗುಡ್ಡ ನೋಡ್ರಿ.
ಹಾಂ, ಲೈಫ್ ಒಳಗೆ ಒಂದ್ಸಲಾರ ಬಂದು ಇಲ್ಲಿ ಕಪ್ಪತ್ ಗುಡ್ಡ ತಿರ್ಗಾಡಿ ನಮಗೂ ಜರ ಯಾರ್ಯಾರು ಬರ್ತೀರಿ ವಿಡಿಯೋ ನೋಡಿ ಜರ ನಮಗೂ ಫೋನ್ ಅದು ಮಾಡಿರಿ, ನಾವು ಭೇಟಿ ಆಗ್ತೇವಂತ. Instagram ಒಳಗೆ ಕಾಂಟ್ಯಾಕ್ಟ್ ನಂಬರ್ ಐತೆ ಬೇಕಾದಂಗೆ. ಸೊ ಇಲ್ಲಿ ನಾವು ಸ್ಟೆಪ್ ವರ್ಕೌಟ್ ಮಾಡಕ್ಕೆ ಬಂದು ಪೂರ್ತಿ ಮೇಲೆ ಹತ್ತಿ ಈಗ ಹೋಗ್ಬೇಕು ಕೆಳಗೆ.
ಕೆಳಗೆ
ಈಗ ಇನ್ನು ಇಬ್ರು ಅಲ್ಲಿ ಅದಾರ. ಅದೇನೋ ಫುಲ್ ಇಲ್ಲಿಂದ ಫೈರ್ ಮಾಡುವಂಗೆ ಶೂಟಿಂಗ್ ಬಗ್ಗೆ ಜರ ಡಿಸ್ಕಸ್ ಮಾಡತ್ತಾರ. ಸೊ ನಾವು ಇವಾಗ ಹೋಗ್ತೀವಿ. ಗಾಯ್ಸ್ ನೋಡ್ರಿ, ಈಗ ಮ್ಯಾಲಿಂದ ಕೆಳಗೆ ಇಳತ್ತೀವಿ. ಇಳುವತ್ನಾಗ ಫೋನ್ ಯೂಸ್ ಮಾಡಬಾರ್ದು, ಅಷ್ಟು ಡೇಂಜರ್ ಐತಿದೆ ನೋಡ್ರಿ. ಮತ್ತು ಇಲ್ಲಿ ಒಳಗಿನ ಸೈಡ್ ನೋಡ್ರಿ ಎಷ್ಟು ಎಷ್ಟು ಇದು ಇದೆ ಅಂತ. ಟೆಂಡೆಡ್ ಅಪ್ಪ ನೋಡಿದ್ರೆ ಭಯ ಆಗತ್ತ ನೋಡ್ರಿ. ಇದು ಲಾಸ್ಟಿಗೆ ಬೀಳಾಗ್ತಿದ್ದೆ. ಈಗ ನಾವು ಗುಡ್ಡದ ಮೇಲೆ ಬಂದ್ವಿ ನೋಡ್ರಿ. ಇದು ಗುಡ್ಡ, ಅದು ಎಷ್ಟು ಹೈಟ್ ಐತೆ ಅಂತ ಕೆಳಗಿಂತ್ರ ತೋರಿಸ್ತೀನಿ ನಿಮ್ಗೆ. ಇಲ್ಲಿಂತ್ರ ಮತ್ತೆ ಇನ್ನು ಕೆಳಗೆ ಹೋಗ್ಬೇಕು ನಾವು. ಅಲ್ಲಿ ಬೈಕ್ಗಳೆಲ್ಲ ಅಲ್ಲಿ ಕೆಳಗೆ ನಿಂದಿರ್ಸಿದ್ವಿ ಅಲ್ಲಿ ಇವಾಗ. ಇಲ್ಲಿಂದ ಇಳುವಾಗ ಸ್ಟೆಪ್ನೂ ಇಲ್ಲ, ಇಲ್ಲಿ ಇಳಾಕ ಸ್ಟೆಪ್ ಇಲ್ಲ ಏನಿಲ್ಲ ಅಂದರು. ಬಾಯ್ ಬ್ರೋ, ಕಾಲೇಜ್ ಟೈಮ್ ಆಗಲ್ಲ. ಸೊ ನೋಡ್ರಿ ಗಾಯ್ಸ್, ಇಷ್ಟು ಹೈಟ್ ಐತಿ. ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ವಿ ನಿಮಗೆಲ್ರಿಗೂ. ಬಟ್ ಭಾಳ ಹೈಟ್ ಐತಿ, ಏರಿ ಹೊಳ್ಳಿ ಇಳಿಬೇಕು ಮತ್ತು ಗುಡ್ಡ ಪೂರ್ತಿ ಓಡ್ಕೊಂತ ಬರ್ಬೇಕು ಅಂತೇಳಿ ನಾವು ಪ್ಲ್ಯಾನಿಂಗ್ ಮಾಡಿ ಇವತ್ತು ಮುಗಿಸಿ ಹೆಂಗಾರ ಮಾಡಿ. ಸೊ ಇವರೆಲ್ಲ SSC GD ಸಲ ಪ್ರಾಕ್ಟೀಸ್ ಮಾಡೋರು. ಇನ್ನೊಬ್ಬ ಎಲ್ಲದವ ಆ ಕಡೆ ನಿಂತ್ರೆ ಹೇಳಿದ ಮತ್ತು ಎಲ್ಲ SSC GD ಸಲುವಾಗಿ ಪ್ರಾಕ್ಟೀಸ್ ಮಾಡಾಕತ್ತೀವಿ. ಸೊ ನಂದು 25ಕ್ಕೆ ಐತಿ, ಎಲ್ಲರದು ಡೇಟ್ ಬಿಟ್ಟಿದ್ದಾರೆ ಇವಾಗ ಆಲ್ರೆಡಿ. ನೆಕ್ಸ್ಟ್ ಮಂತ್ ಕೊಟ್ಟಾರೆ ಎಲ್ಲರಿಗೂ. ನಮ್ಮದೇ 23 ಸ್ಟಾರ್ಟ್ ಆದ್ರೆ ನಂದು 25ಕ್ಕೆ. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಹೆವಿ ಪ್ರಾಕ್ಟೀಸ್ ಮಾಡ್ಬೇಕು ಇವಾಗ. ನೋಡೋಣ ಏನೇನಾಗತ್ತೆ.
ನೋಡ್ರಿ, ಲೆಫ್ಟ್ I.
6x9 left ಐತೆ ಬ್ರೋ, ನೋಡೋಣ ಟ್ರೈ ಮಾಡೋಮಂತ.
ಹಾ, ಐಟರ್ ಸಾಕು, ಮುಗೀತು, ಪಾಸ್ ಪಾಸ್.
ಯಾಕೆ ಬ್ರೋ ಏನಾಯ್ತು? ಅಲ್ಲ, ಇಲ್ಲಿ ಮ್ಯಾಗ್ಲಿಂತ್ರ ಹೇಳತ್ತೇವೆ ಅಂದ್ರೆ ಬ್ಲಾಗ್ ಮಾಡೋದು ಬೇಡನ? ನೋಡಿ ಫ್ರೆಂಡ್ಸ್, ನಾವು ಹೋಗ್ತಾ ಇದ್ದೀವಿ.
ಡಾಕ್ಟರ್
ಹಾಂ,
ಬರ್ಲಿ ಬರ್ಲಿ, ನಿಮ್ದು ಭಾಳ ಐತೆ, ಬರ್ಲಿ.
6x9 ಐತಿ ಏನು?
ವಿಡಿಯೋ ಮಾಡ್ತಿ, ಎಲ್ಲ ಮಾಡ್ತಿ.
ಈಗ ನಾವು ಬೆಟ್ಟದಿಂದ ಕೆಳಗೆ ಇಳಾಕ್ತೀವಿ. ಸೊ ಎಲ್ಲರದು ಮೆಡಿಕಲ್ದು ಅದೆಲ್ಲ ಮಾತಾಡತ್ತಿದ್ದಾರೆ. ಆದರ್ಶ್ ಬ್ರೋ ಬರ್ರಿ.
ಇವ್ರು ನಮ್ಮ ಕ್ಯಾಪ್ಟನ್, ನಮ್ಮ ಗ್ರೂಪ್ ಕ್ಯಾಪ್ಟನ್.
ಈಗ ಗ್ರೂಪ್ ಕ್ಯಾಪ್ಟನ್ ಎಲ್ಲ ನಾವು ಈಗ ಇವರು ನಮ್ಮ ಗ್ರೂಪ್ ಕ್ಯಾಪ್ಟನ್ ಇವರು, ಮತ್ತು ಇವರು ಕಮಾಂಡೋ, ಒಂಥರ NSG commando ಇದ್ದಂಗೆ.
ಆಲ್ರೆಡಿ ಕಮಾಂಡೋ ಕಮಾಂಡೋ ಡ್ರೆಸ್ ನೋಡ್ರಿ.
ಆಗಲೇ ಆ ನೀರೊಳಗೆ ಮುಳುಗಿ ಎಷ್ಟು 5 ನಿಮಿಷ ಇದ್ದಲ್ಲ ಬ್ರೋ?
3 ತಾಸು.
3 ತಾಸು, 3 ತಾಸು ಒಳಗೆ ಅಲ್ಲೇ ಕಲಾಸ್.
ಇದು ಜಳಕ ಮಾಡ ಬಾವಿ ಅವಾಗ ಸ್ವಿಮ್ಮಿಂಗ್ ಪೂಲ್ ಇದು
ಯಾವ್ದು ಬ್ರೋ ಇದು?
ಅವಾಗ ಕಾಲದ್ದು.
ಅವಾಗಿನ ಕಾಲದ ಏನೋ ಸ್ವಿಮ್ಮಿಂಗ್ ಪೂಲ್ ಅಂತ, ಇದು ಬಾವಿ ಬಾವಿ ಅಂತ. ಮೊನ್ನೆ ಸ್ವಿಮ್ಮಿಂಗ್ ಪೂಲ್ ಹೋಗಿದ್ದೇವಲ್ಲ ಬ್ರೋ, ಅದಕ್ಕೆ ಸ್ವಿಮ್ಮಿಂಗ್ ಪೂಲೇ ನೆನ್ಪು ಬರತ್ತದ. ಸೊ ಈ ಬೆಟ್ಟದ ಮೇಲೆ ಏನೋ ಜಾರು ಬಂಡೆ ಐತೆ ಅಂತೇಳಿ ಇಲ್ಲಿ ಕರ್ಕೊಂಬಂದಾರ. ಎಲ್ಲಿ ಐತೆ ಅಂತೇಳಿ ಗೊತ್ತಿಲ್ಲ, ಇವರಿಗೆ ಗೊತ್ತು. ಎಲ್ಲೈತೆ ಬ್ರೋ ಜಾರು ಬಂಡಿ? ಇನ್ನೂ ಕೆಳಗೆ ಐತಿ. ನಾ ಇದೇ ಅನ್ಕೊಂಡು ನಾ ಕೆಳಗಾಕ್ತೀನಿ. ತುಂಬ ಕೆಳಗೈತಿ ಇದು. ನೋಡ್ರಿ ಆದರ್ಶ್ ಬ್ರೋದು ಡ್ರೆಸ್ನು ಕಮಾಂಡೋ ಡ್ರೆಸ್.
ಬ್ಲ್ಯಾಕ್ ಕ್ಯಾಟ್ ಏನ್ ಬ್ರೋ ಅದು?
ಓಯ್, ನಾವು ಈಜುಕೊಳ ಅಂತ ಹೇಳಿದವಲ್ಲ ಸ್ವಿಮ್ಮಿಂಗ್ ಪೂಲ್, ಇದು ಸುರಂಗ ಏನಿದೆ ಅಲ್ಲ ಬ್ರೋ, ಇದು ಈಗ ಹೊಡೆದಿದ್ದೈತಿ, ಇದು ನೀರು ತೆಗೀತದ ನೋಡ್ರಿ. ಇಷ್ಟು ಹೈಟ್ ಐತಿ. ದೂರ್ಲಿಂದ್ರ ಕಾಣೋ ಬೆಟ್ಟ ಎಲ್ಲ ನುಣ್ಣಗೆ ಅಂತೇಳಿ ಅಂತಾರಲ್ಲ ಆ ಟೈಪ್. ಬಟ್ ಇದೊಂದು ಇದು ಈಜುಕೊಳ ಆಗಿನ ಕಾಲದ ಇರ್ಬೋದು ಅದು. ಬೆಸ್ಟ್ ಆಗಿ ನೋಡ್ರಿ. ಇಲ್ಲಿ ಜಾರು ಬಂಡೆ ಐತಂತ ಇಲ್ಲಿ ಬಂದ್ ಮಾಡ್ಯಾರ ಅಂದರು. ಇವರು ಹೋಗೋಣಂತ ಹೇಳಕತ್ತಾರ, ನಮಗಂತೂ ಗೊತ್ತಿಲ್ಲ. ಹೇ ಬ್ರೋ ಇರು ಬ್ರೋ, ಬ್ರೋ ಇರು ಬ್ರೋ, ಬ್ರೋ ಇರು ಬ್ರೋ.
ಮ್ಯಾಗ ಹೋಗೋದ್ ಬೇಡ.
ಅದ್ರ ಡಾಬ್ನ ಬೂತಿ ಹೋಮರ.
ಏ ಬರ್ರಿ ಬ್ರೋ, ಕುಂದ್ರ.
ಏ ನಾ ವಿಡಿಯೋ ಮಾಡ್ತೇನೆ ಹೋಗ್ರಿ.
ಏ ಒಂದೇ ನಾನು ಒಬ್ರು ಒಂದೇ ಕುಂದಿ ನೀವು ಬರ್ತೀರಿ
ಸೊ ಒಬ್ರು ಬ್ರೋ ಹೊಂಟಿದಾರ.
ಹೋರಿ ಹೋರಿ.
ಹಾಂ, ಇಲ್ಲ ಹೋಗ್ರಿ ನೀವು.
ಬರ್ತೀರಿ ನೀವು.
ಮೊದ್ಲು ನೀವು ದುಗಿಸಿ, ಆಮೇಲೆ ನಾವು ವಿಚಾರ ಮಾಡಿ.
ನೋಡ್ರಿ ಈಜಿ ಐತಿ, ಈಜಿ ಐತಿ. ಸೊ ಬ್ರೋ ಏನು ಏ ಆದರೂ ಅಷ್ಟೊಂದೇನು ಸ್ಪೀಡ್ ಹೋಗಲ್ಲ.
ಎಷ್ಟು ಸ್ಪೀಡ್ ಹೋಗ್ತು?
ಯೋ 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 ಏನಿದು? ಈಗ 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 ಬ್ರೋ ಏನಿದೆ?
ಏ ಇದು ಮೊದ್ಲು ಸ್ಟೆಪ್ ಇರುದು ಹೋಗ್ಬಿಡುದು ಅಣ್ಣ, ದಿನ ಮಾಡೋ ಬರ್ರಿ.
ಸೊ ಈಗ ಇವರು ಕಮಾಂಡೋ ಅವರು ಹೊಂಟಿದ್ದಾರೆ, ನಮ್ಮ ಕ್ಯಾಪ್ಟನ್. ಎಸ್ ಕ್ಯಾಪ್ಟನ್, ಹೋಗು ಹೋಗು, ಓಡು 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 ಓಡು. ನೆಕ್ಸ್ಟ್ ನಾವು ಹೋಗ್ಬೇಕಂತೇಳಿ ಟ್ರೈ ಮಾಡ್ತೇವೆ. ಓಯ್! ಯಾ! ಇಬ್ರು ಒಮ್ಮೆಲೆ ಹೊಂಟೀವಿ. ಯಾ! ಏ ಬಾ ಸ್ಪೀಡ್.
Fly high, but I'm not a pilot, I cannot some things I feel idiotic. Product system where you're lucky just to make a dollar. That ain't gonna stop me 'cause my grind's contagious. I'll do what it takes to turn passion to pages. And if I go down, I'ma do it on my terms. And every single problem brings a lesson that I learned. The darkest night.
No bro, ಏ ಭಾಳ ಸ್ಪೀಡ್ ಬಂದೇವು ನಾವು. ಇವ ಹಿಂದಿಂದ ಹಿಂದಿಂದ ನುಗ್ಸಾಕತ್ತಾನ, ಏನು ಮಾಡ್ತೀರಿ ಇವ?
ಏ ಅಣ್ಣ, ನಿನ್ ಚಡ್ಡಿ ಸಾವದ.
ಸೊ ಗೈಸ್ ಈಗ ಹಿಂಗೈತೆ ನೋಡ್ರಿ, ಮಸ್ತ್ ಐತಿ. ಹಾಂ, ಅಲ್ಲಿ ಹೋಗಿದ್ದೇವೆ ಟಾಪ್ ಒಳಗೆ ಪೂರ್ತಿ. ಅಲ್ಲಿ ಇಲ್ಲಿಂದ ಇಷ್ಟು ದೂರ ಆಗತ್ತ, ಭಾಳ ದೂರ ಐತಿ ಬ್ರೋ ಅದು. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Bye, take care all of you.
ಮತ್ತೆ ನೆಕ್ಸ್ಟ್ ಹೊರಗಡೆ ಸಿಗೋಣ.